Natasarvabouma ಚಿತ್ರ ಒಂದು ದಿನ ಮೊದಲು, ಹೌದು ಅಂದ್ರೆ ಶುಕ್ರವಾರದ ಬದಲು ಗುರುವಾರವೇ ತೆರೆಗಪ್ಪಳಿಸ್ತಾ ಇದೆ. ಬೆಂಗಳೂರಿನ ಕೆಲವೆಡೆ ಮಧ್ಯರಾತ್ರಿ 12 ಗಂಟೆಗೆ ಶೋ ಶುರು ಆಗ್ತಿದೆ. ಸಂಜಯ್ ನಗರದ ವೈಭವ್ ಚಿತ್ರಮಂದಿರದಲ್ಲಿ ಬೆಳಗಿನ ಜಾವ 4 ಗಂಟೆಗೆ ನಟ ಸಾರ್ವಭೌಮನ ಅಬ್ಬರ ಶುರುವಾದ್ರೆ, ಶಾರದಾ, ಚಂದ್ರೋದಯ, ಬಾಲಾಜಿ ಚಿತ್ರಮಂದಿರಗಳಲ್ಲಿ 6 ಗಂಟೆಗೆ ಅಭಿಮಾನಿಗಳು ಸಿನಿಮಾ ಕಣ್ತುಂಬಿಕೊಳ್ಳಲಿದ್ದಾರೆ. ಇವೆಲ್ಲಕ್ಕಿಂತ ಮೊದಲೇ ಊರ್ವಶಿ ಮತ್ತು ಗೌಡನಪಾಳ್ಯ ಶ್ರೀನಿವಾಸ್ ಥಿಯೇಟರ್ನಲ್ಲಿ 12 ಗಂಟೆಗೆ ಚಿತ್ರ ತೆರೆಗಪ್ಪಳಿಸುತ್ತಿದೆ. ಇನ್ನು ಲಾಲ್ಬಾಗ್ ರಸ್ತೆಯಲ್ಲಿರುವ ಊರ್ವಶಿ ಚಿತ್ರಮಂದಿರದಲ್ಲಿ 14 ವರ್ಷಗಳ ನಂತರ Puneeth Rajkumar ಸಿನಿಮಾ ರಿಲೀಸ್ ಆಗ್ತಿದೆ. ಈ ಹಿಂದೆ ಮೌರ್ಯ ಸಿನಿಮಾ ಇಲ್ಲಿ ತೆರೆ ಕಂಡಿತ್ತು. ಮಧ್ಯರಾತ್ರಿ 12 ಗಂಟೆ ಮತ್ತು 4 ಗಂಟೆಗೆ ಊರ್ವಶಿ ಚಿತ್ರಮಂದಿರದಲ್ಲಿ natasarvabouma ವಿಶೇಷ ಪ್ರದರ್ಶನ ಏರ್ಪಡಿಸಿದ್ದು ಟಿಕೆಟ್ ಸೋಲ್ಡ್ ಔಟ್ ಆಗಿದೆ. ಅದರಲ್ಲೂ ಅಪ್ಪು ಹಾರ್ಡ್ ಕೋರ್ ಫ್ಯಾನ್ಸ್ ಲಕ್ಷ ಲಕ್ಷ ಚೆಲ್ಲಿ 2 ಶೋಗಳ ಟಿಕೆಟ್ಸ್ ಅನ್ನ ಖರೀದಿಸಿ ದಾಖಲೆ ಬರೆದಿದ್ದಾರೆ. ಇಲ್ಲಿವರೆಗೂ ಕಾಲಿವುಡ್, ಟಾಲಿವುಡ್ ನಲ್ಲಿ ಇಂಥ ಕ್ರೇಜ್ ನೋಡ್ತಾ ಇದ್ವಿ, ಕನ್ನಡದಲ್ಲಿ ಇದೇ ಮೊದಲು. ಬರೀ ಟಿಕೆಟ್ ಖರೀದಿಸಿರುವುದೇ ಅಷ್ಟೇ ಅಲ್ಲ, ಮಧ್ಯರಾತ್ರಿಯಿಂದಲೇ ನಟ ಸಾರ್ವಭೌಮನ ವೆಲ್ಕಮ್ಗೆ ಭರ್ಜರಿ ಪ್ಲಾನ್ ಮಾಡ್ತಿದ್ದಾರೆ. ನೋಡ್ತಾ ಇರಿ, ಥಿಯೇಟರ್ ನಲ್ಲಿ natasarvabouma ಸೆಲೆಬ್ರೇಷನ್ಸ್ ನೆಕ್ಸ್ಟ್ ಲೆವೆಲ್ ನಲ್ಲಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಊರ್ವಶಿ ಚಿತ್ರಮಂದಿರಕ್ಕಿಂತ ಗೌಡನಪಾಳ್ಯದ ಶ್ರೀನಿವಾಸ ಥಿಯೇಟರ್ ನಲ್ಲಿ ನಟ ಸಾರ್ವಭೌಮನ ಹಬ್ಬ ಜೋರಾಗಿದೆ. ಫ್ಲೆಕ್ಸ್ ಗಳಿಂದಲೇ ಈಗಾಗಲೇ ಕೋಟೆ ರೀತಿ ಸೆಟ್ ಹಾಕಿ ನಟ ಸಾರ್ವಭೌಮನ ಆರ್ಭಟಕ್ಕೆ ಫ್ಯಾನ್ಸ್ ಕಾಯ್ತಾ ಇದ್ದಾರೆ. ಶ್ರೀ ಭವಾನಿ ಕನ್ನಡ ಯುವಕರ ಸಂಘ, ರವಿ ಅಂಡ್ ಸಂತೋಷ್ ಸ್ನೇಹ ಬಳಗ, ಬನಶಂಕರಿಯ ಶಿವು ಅಡ್ಡ, ಸ್ಯಾಂಡಲ್ವುಡ್ ಸಾರ್ವಭೌಮ ಮತ್ತು ಕರುನಾಡ ಚಕ್ರವರ್ತಿ ಅಭಿಮಾನಿಗಳ ಬಳಗ ಇಂತಹದ್ದೊಂದು ವಿಭಿನ್ನ ಪ್ರಯತ್ನವನ್ನ ಮಾಡ್ತಿದೆ. ಶ್ರೀನಿವಾಸ ಚಿತ್ರಮಂದಿರದಲ್ಲಿ ಮಧ್ಯರಾತ್ರಿ 12 ಗಂಟೆಗೆ ಮತ್ತು ಬೆಳಗಿನ ಜಾವ 4 ಗಂಟೆ ಶೋ ಟಿಕೆಟ್ ನ ದೊಡ್ಡ ಮನೆ ಅಭಿಮಾನಿ ರವಿ ಅನ್ನೋರು ಖರೀದಿಸಿದ್ದಾರೆ. 2 ಶೋಗಳು ಅಭಿಮಾನಿಗಳಿಗೆ ಮೀಸಲು. ಇಲ್ಲಿ ಗುರುವಾರ ಒಟ್ಟು ಶೋಗಳು ನಡೆಯಲಿವೆ. ಬುಧವಾರ ಮಧ್ಯರಾತ್ರಿಯಿಂದಲೇ ನಟ ಸಾರ್ವಭೌಮನ ಸೆಲೆಬ್ರೇಷನ್ ಶುರುವಾಗ್ತಿದೆ. ಇನ್ನು natasarvabouma ಚಿತ್ರಕ್ಕಾಗಿ ಶ್ರೀನಿವಾಸ ಚಿತ್ರಮಂದಿರದ ಖದರ್ ಹೆಚ್ಚಾಗಿದೆ. ಟೆಕ್ನಿಕಲಿ ಚಿತ್ರಮಂದಿರದ ಸೌಂಡ್ ಎಫೆಕ್ಟ್ಸ್ ಹೆಚ್ಚಿಸಿದ್ದು ನಟ ಸಾರ್ವಭೌಮನ ಆರ್ಭಟ ಇಲ್ಲಿ ಮತ್ತಷ್ಟು ಕಿಕ್ ಕೊಡಲಿದೆ. ಒಟ್ಟಾರೆಯಾಗಿ natasarvabouma ಸಿನಿಮಾ ಭರ್ಜರಿ ಸೌಂಡ್ ಮಾಡೋ ಮುನ್ಸೂಚನೆ ಸಿಕ್ಕಿದ್ದು ಅಭಿಮಾನಿಗಳು ಸಡಗರ ಸಂಭ್ರಮ ಕೂಡ ಜೋರಾಗಿದೆ. ಇದನ್ನೆಲ್ಲ ನೋಡ್ತಾ ಇದ್ರೆ natasarvabouma ಸಿನಿಮಾ ಬಾಕ್ಸ್ ಆಫೀಸ್ ನಲ್ಲಿ ಹೊಸ ದಾಖಲೆ ಬರೆಯೋದಂತೂ guarantee.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo TV Kannadaವನ್ನ ಸಬ್ಸ್ಕ್ರೈಬ್ ಮಾಡಿ.